ಹಾಯ್ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಹಿಂದೆ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಈ ಕಡೆ ಅಜಿತ್ ಬಹಳ ಸಂಕಟ ಪಡ್ತಾ ಇರ್ತಾನೆ ಭೂಮಿ ಮೇಲೆ, ಈ ತರ ಅಟ್ಯಾಕ್ ಮಾಡ್ಬಿಟ್ಲಲ್ಲ, ನಾನಾಗ್ ನಾನೇ ಅವಳನ್ನ ಕಳ್ಸಿ ಎಂತ ಕೆಲಸ ಮಾಡ್ದೆ ಅಂತ ಹೇಳಿ. ಅಷ್ಟರಲ್ಲಿ ಶ್ರವಣ್ ಸುದ್ದಿ ಕೇಳ ಅವರು ಕೂಡ ಆಸ್ಪತ್ರೆಗೆ ಬರ್ತಾರೆ. ಬರ್ತಿದ್ದಾಗೇನೆ ಅಜಿತ್ ಅವ್ರ ಅಮ್ಮನಿಗೆ ಹೇಳ್ಬಿಟ್ಟು ಸಂಗೀತ ಅವ್ರಿಗಮ್ಮ ಓ ಪಾಸಿಟಿವ್ ಬ್ಲಡ್ ಗ್ರೂಪ್ ಬೇಕಂತೆ, ಭೂಮಿದ ಅದೇ ಗ್ರೂಪ್, ಹೋಗಿ ಬ್ಲಡ್ ಅರೇಂಜ್ ಮಾಡ್ತೀನಮ್ಮ ಅಂದಾಗ ಶ್ರವಣ್ ಅವರು ಇಲ್ಲ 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 ನಂದು ಓ ಪಾಸಿಟಿವ್, ನಾನ್ ಕೊಡ್ತೀನಿ ಬ್ಲಡ್ ನ, ಡಾಕ್ಟರ್ ಅಂತ ಹೇಳ್ಬಿಡು ಸಿಕ್ತು ಅಂತ ಹೇಳಿ ಅಂತ ಹೇಳ್ತಾರೆ. ಅಜಿತ್ ಖುಷಿಯಾಗಿ ಹೌದಮ್ಮವ ಆಯ್ತು ಈಗ್ಲೇ ಹೇಳ್ ಬರ್ತೀನಿ ಅಂತ ಡಾಕ್ಟರ್ ಹೇಳ್ ಬರ್ತಾರೆ. ಡಾಕ್ಟರ್ ಹೇಳ್ ಬಂದ್ಮೇಲೆ ಅಜಿತ್ ನೋ ಆ ಕಡೆ ಹೋಗ್ತಾರೆ. ಈ ಕಡೆ ಶ್ರವಣ್ ಅವರು ನೋಡ್ಬಿಟ್ಟು ಸಂಕಟ ಪಡ್ತಾರೆ, ಕಣ್ಣೀರ್ ಹಾಕ್ತಾರೆ. ಕಣ್ಣೀರ್ ಹಾಕ್ಬಿಟ್ಟು ಹಿಂದಿನ ನಡೆದಿರ್ತಕ್ಕಂಥ ಘಟನೆ ಎಲ್ಲ ಜ್ಞಾಪಿಸ್ಕೊಳ್ತಾರೆ. ಹಿಂದೆ ಅವಳನ್ನ ಮನೆ ಬಿಟ್ಟು ಹೋಗೊಂದಿದ್ದು, ಆಮೇಲೆ ಮನೆ ಬಾಗ್ಲಿಗೆ ಬಂದಾಗ ಇನ್ನೊಂದಿನ ನಾನು ನಿನ್ ಮುಖ ತೋರ್ಸ್ಬೇಡ ಅಂದಿದ್ದು ಎಲ್ಲ ಬಹಳ ಸಂಕಟ ಆಗುತ್ತೆ ಪಾಪ ಶ್ರವಣ್ಗೆ. ತಾನು ಎತ್ತ ಮಗಳು ಅನ್ನೋ ರೀತಿನಲ್ಲಿ ಎತ್ತ ಮಗಳೇ ಎತ್ತ ಮಗಳನ್ನ ಅಷ್ಟು ನೋಡಿ ಸಂಕಟ ಪಡ್ತಾರೆ ಶ್ರವಣ್ ಅವರು. ಈ ಕಡೆ ಸತ್ಯಣ್ಣ ಅವಳು ಹುಡ್ಕೊಂಡು ಸಾಕ್ಷಿ ಹುಡ್ಕೊಂಡು ಹೋಗಿರ್ತಾರೆ. ಸಾಕ್ಷಿ ಹುಡ್ಕೊಂಡು ಹೋದ್ರೆ ಅಲ್ಲಿ ಬಾಗ್ಲಿಗೆ ಬೀಗ ಹಾಕಿರುತ್ತೆ. ಇದೇನ್ ಇಲ್ವಲ್ಲ ಅಂತ ಹೇಳಿ ವಾಯ್ಸ್ ಮೆಸೇಜ್ ಕಳಿಸ್ತಾರೆ. ವಾಯ್ಸ್ ಮೆಸೇಜ್ ಕಳ್ಸಿದ್ರೆ ಆ ಕಡೆಯಿಂದ ಅವಳು ಏನು ರಿಪ್ಲೈ ಬರೋದಿಲ್ಲ. ಮತ್ತೆ ಕಳಿಸಿದಾಗ ಅವಳು ಹೌದು ಆರಾಮಾಗಿದ್ದೀನಿ ಅಂತ ಹೇಳ್ತಾಳೆ. ಸರಿ ಅದ್ ಸತ್ಯಣ್ಣ ಸದ್ಯ ಆರಾಮಾಗಿದ್ದೀರಲ್ಲ ಸಾಕು ಅಷ್ಟೇ ಅಂತ ಹೇಳಿ ಹೊರಡ್ತಾರೆ. ಹೊರಡೋಷ್ಟರಲ್ಲಿ ಭೂಮಿಗೆ ಎಲ್ಲ ರೆಕಾರ್ಡ್ ಮಾಡ್ಲಿಕ್ಕೆ ಕ್ಯಾಮ್ರಾ ಎಲ್ಲ ಕೊಟ್ ಕಳ್ಸಿದ್ದ ಅಜಿತ. ಏನಪ್ಪಾ ಇಂತ ಕೆಲಸ ಮಾಡ್ಬಿಟ್ಟೆ ಅಂತ ಹೇಳಿ ನೆನಪಾಗಿ ಭೂಮಿ ಫೋನ್ ಮಾಡಿದಾಗ ಭೂಮಿ ಫೋನ್ ನ ಅಜಿತ್ ರಿಸೀವ್ ಮಾಡಿ ಹಲೋ ಅಂತಾನೆ. ಏನ್ ಅಜಿತ ನಿನ್ನ ಹತ್ರ ಫೋನ್ ಇದೆಯಲ್ಲ ಭೂಮಿದು ಅಂತ ಹೇಳಿ ಸತ್ಯಣ್ಣ ಕೇಳಿದಾಗ ಅಜಿತ್ ಹೇಳ್ತಾನೆ, ಹೌದು ಅವಳು ಜೀವನ್ ಮರಣದ ಮಧ್ಯೆ ಹೋರಾಡ್ತಾ ಇದ್ದಾಳೆ, ಇನ್ನೇನಾಗುತ್ತೆ, ನಿಮ್ಮಂತವ್ರು ನಂಬಿ ನನ್ ಬಿಟ್ಟೋದ್ನಲ್ಲ ಅದ್ ನನ್ ಮಾಡಿದ ತಪ್ಪು ಅಂತ ಹೇಳಿ ಫೋನ್ ಇಟ್ಬಿಡ್ತಾರೆ. ಸತ್ಯಣ್ಣ ಬಹಳ ಸಂಕಟ ಪಟ್ಕೊಂಡು ಆಸ್ಪತ್ರೆಗೆ ಹುಡ್ಕೊಂಡ್ ಬರ್ತಾರೆ. ಮನೆಯಲ್ಲಿ ಇವಳು ಅಶ್ವಿನಿ ಡ್ರಿಂಕ್ಸ್ ಮಾಡೋಕೆ ಅಂತ ಕೂತಿರ್ತಾಳೆ. ಇನ್ನೇನ್ ಬಾಟ್ಲಿಯಿಂದ ಬುಗಿಸ್ಕೋಬೇಕು ಲೋಟಕ್ಕೆ, ಅಷ್ಟರಲ್ಲಿ ದೇವಯಾನ ಬಂದ್ಬಿಟ್ಟು ನಿನ್ಗೆ ಸ್ವಲ್ಪನಾದ್ರೂ ಪ್ರಜ್ಞೆ ಇಲ್ವಾ, ನೀನನ್ನ ಅಲ್ಲಿ ಶ್ರವಣ್ ಜೊತೆ ಹೋಗು ಆಸ್ಪತ್ರೆಗೆ ಅಂತ ಹೇಳಿದ್ರೆ ಇಲ್ಲಿ ಗುಂಡಾಕ್ತಾ ಕೂತಿದೀಯ, ಗುಂಡಾಕೋ ಸಮಯನ ಇದು, ಬಾ ಅಂತ ಹೇಳಿ ದರ ದರ ದರನ್ನ ಎಳ್ಕೊಂಡ್ ಬರ್ತಾಳೆ. ಅಜಿತ್ ಭೂಮಿ ನೋಡ್ಬಿಟ್ಟು ಹಿಂದೆ ಅವಳ ಜೊತೆ ಕಳೆದಂತ ಸುಂದರವಾದಂತ ಸಮಯವನ್ನೆಲ್ಲವನ್ನು ಕೂಡ ಜ್ಞಾಪಿಸ್ಕೊಂಡು ಅವಳ ಹತ್ರ ಬರ್ತಾರೆ. ಅವಳ ಹತ್ರ ಬಂದ್ಬಿಟ್ಟು ಪ್ರತಿ ಕ್ಷಣನೂ ಕೂಡ ಅಜಿತ್ಗೂ ಕೂಡ ಕಾಪಾಡಿದಾಳೆ, ಜೊತೆಗೆ ಮನೆಯವ್ರನ್ನು ಕೂಡ ಕಾಪಾಡಿದಾಳೆ. ಊಳ್ ಸೇವೆ ಮಾಡಿದ್ದು, ದೇವ್ರ ಹತ್ರ ವ್ರತ ಮಾಡಿದ್ದು ಎಲ್ಲವನ್ನೂ ಕೂಡ ಬಂದ್ಬಿಟ್ಟು ಭೂಮಿ ಇನ್ನು ನಾನು ಒಂದ್ ವರ್ಷಕ್ಕೆ ಕಾಂಟ್ಯಾಕ್ಟ್ ಮದ್ವೆ ಅಂತ ನಿನ್ನ ಅದೇ, ಆದ್ರೆ ಇನ್ನ ಆಗಲ್ಲ, ಜೊತೆ ಜೊತೆಗೆ ನಿನ್ ಜೊತೆ ನನ್ನ ಕತೆ ಪ್ರಾರಂಭವಾಗ್ತದೆ, ನನ್ನ ಕೊನೆ ಉಸಿರಿಗೂ ಕೂಡ ನಾನು ನೀನು ಜೊತೆನಲ್ಲೇ ಹೆಜ್ಜೆ ಹಾಕೋಣ. ನನಗೆ ಅನ್ಸುತ್ತೆ ಭೂಮಿ ಅನ್ನೋ ಪದ ಸಣ್ಣದಿರ್ಬೋದು, ಆದ್ರೆ ಅದ್ ಮಾಡ್ತಕ್ಕಂಥ ಕೆಲ್ಸ ಅಷ್ಟು ಮಹತ್ವಯುತವಾಗಿರ್ತಕ್ಕಂಥದ್ದು, ಅದಕ್ಕೆ ಬೆಲೆನೇ ಕಟ್ಟಕ್ಕಾಗಲ್ಲ. ಭೂಮಿ ತಾಯಿ ಕಳ್ಳರನ್ನ, ಕಾಕರನ್ನ, ದೊಡೆ ದರೋಡೆಕೋರನ್ನ ಎಲ್ರನ್ನೂ ಕೂಡ ತನ್ನ ಸೆರಗ್ನಲ್ಲಿ ಬಚ್ಚಿಟ್ಕೊಂಡು ಕಾಪಾಡ್ತಾ ಬರ್ತಾಳೆ. ಹಾಗೆ ಭೂಮಿನೂ ಕೂಡ ಕೆಟ್ಟದ್ದು ಅನ್ಲಿಲ್ಲ, ಒಳ್ಳೇದು ಅನ್ಲಿಲ್ಲ, ಎಲ್ಲರನ್ನೂ ಕೂಡ ತಾನು ಒಳ್ಳೇದನ್ನೇ ಮಾಡ್ತಾ ಬಂದ್ಲು. ಅಂತ ಭೂಮಿಗೆ ಇಷ್ಟೆಲ್ಲ ಸಂಕಟ ಬರೋಕೆ ನಾನೇ ಕಾರಣ ಆಗ್ಬಿಟ್ನಲ್ಲ, ಎಂತ ಒಳ್ಳೆ ಮನಸ್ಸಿನವಳು ನನ್ನ ಭೂಮಿ, ನನ್ನ ಭೂಮಿನ ಯಾವತ್ತಿಗೂ ಕೂಡ ಬಿಟ್ಟಿರೋದಿಲ್ಲ, ಬಿಟ್ಟಿರೋಕ್ಕಾಗೋದು ಇಲ್ಲ ಅಂತೇಳಿ ಅಜಿತ್ ಸಂಕಟ ಪಡ್ತಾರೆ. ಅಷ್ಟರಲ್ಲಿ ಶ್ರವಣ್ ಅವ್ರು ಬ್ಲಡ್ ಕೊಟ್ಬಿಟ್ಟು ಬರ್ತಾರೆ. ಬ್ಲಡ್ ಕೊಟ್ಟ ಸಮಯಕ್ಕೆ ಅಶ್ವಿನಿ ಮತ್ತೆ ದೇವಯಾನಿ ಬಂದು, ದೇವಯಾನಿ ಅಲ್ಲಿ ನೋಡ್ಬಿಟ್ಟು ಅವಳನ್ನ ಆ ಸ್ಥಿತಿನ ಖುಷಿ ಪಡ್ತಾಳೆ, ಕೇಕೆ ಹಾಕೊಂಡು ನಗ್ತಾಳೆ. ಆಮೇಲೆ ಸಂಗೀತನ ಹತ್ರ ನಾಟಕ ಆಡ್ತಾಳೆ, ಹೇಗೆ ಆಯ್ತು ಇದೆಲ್ಲ ಅಂತೇಳಿ. ಅಜಿತ್ ಗಮನನೇ ಹರಿಸೋದಿಲ್ಲ. ಅಷ್ಟರಲ್ಲಿ ಶ್ರವಣ್ ಅವರು ಬ್ಲಡ್ ಕೊಟ್ಟು ಬರ್ತಾರೆ. ಬಂದಾಗ ಇವಳು ಮನಸ್ಸಲ್ಲಿ ಅನ್ಕೊಳ್ತಾಳೆ ದೇವಿನಿ, ಪ್ರತಿ ಬಾರಿನೂ ಕೂಡ ಈ ಶ್ರವಣ್ಣ ಬದುಕಿಸ್ತಾನಲ್ಲ ಇವಳನ್ನ, ಅಪ್ಪ ಮಗಳು ಸೆಂಟಿಮೆಂಟು ಸಂಬಂಧ ಇಷ್ಟು ಗಟ್ಟಿಯಾಗಿರುತ್ತ, ಹಬ್ಬ ಎಲ್ಲಿ ಹೋದ್ರೂ ಅವನೇ ಬರ್ತಾನೆ, ಇದಕ್ಕೇನಾದ್ರು ದಾರಿ ಹುಡುಕಬೇಕು ಅಂತ ಹೇಳಿ ಖತರ್ನಾಕ್ ಐಡಿಯಾ ಮಾಡ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಅವಳು ಮನಸ್ವಿನಿ ಜೊತೆ, ಸಾರಿ ಅಶ್ವಿನಿ ಜೊತೆ ನಿಂತ್ಕೊಂಡಂತಾಳೆ. ಅಶ್ವಿನಿ ಈ ದೇವಯಾನಿ, ನೀ ಇರ್ಬೇಕಾ ಇಲ್ಲೇ ಹೋಗೋದಾ ಅಂತ ಅಂದಾಗ ಅಜಿತ್ ಕೇಳಿಸ್ಬಿಡುತ್ತೆ, ಇಂಥ ಲೆಕ್ಕಕ್ ಬಾರ್ದವ್ರು ಏನಕ್ ಬರ್ಬೇಕು ಅಂತ ಹೇಳಿ, ಹ್ಮ್ ಮತ್ತೆ ಎಲ್ಲ ಇಲ್ಲೇ ಇದ್ರೆ ಸರಿ ಹೋಗೋದಿಲ್ಲ, ನೀವು ಹೊರಟು ಬಿಡಿ ನೀವು ಅಂತ ಹೇಳಿ ಕಳಿಸ್ತಾನೆ ಎಲ್ರನ್ನೂ ಕೂಡ. ಶ್ರವಣ್ ಅವ್ರಿದ್ದಾಗೇನೆ ನಾನು ಸ್ವಲ್ಪ ರಾಣ ಮನೆಗೆ ಹೋಗಿ ಬರ್ಬೇಕು, ನೋಡ್ಕೋತಾ ಇರು, ಹುಷಾರು ಭೂಮಿ ಅಂತ ಹೇಳಿ ಹೇಳ್ತಾನೆ. ಏನಾದ್ರು ಅಪ್ಡೇಟ್ ಮಾಡು ನನಗೆ ಏನಿದ್ರು ಕೂಡ ಅಂತ ಅಂದಾಗ ಅಜಿತ್, ಬೇಡ ಮಾವ, ಯಾವುದೇ ಕಾರಣಕ್ಕೂ ಹೋಗ್ಬೇಡಿ ನೀವು, ಮತ್ತೆ ಬಿಡೋದಿಲ್ಲ, ಇಲ್ಲ ನಾನು ಹೋಗ್ಲೇಬೇಕು ಅಂತ ಶ್ರವಣ ಹಠ ಮಾಡೋ ಹೊರಟಾಗ ಅಮ್ಮ ನೀನಾದ್ರೂ ಹೇಳಮ್ಮ ಅಂತ ಸಂಗೀತ ಹೇಳ್ತಾನೆ ಅಜಿತ್. ಸಂಗೀತ ಬೇಡ ಕಣೋ ಶ್ರವಣ್ಣು, ಈಗ ಒಂದಾಗಿರೋ ಅನಾಹುತನೇ ಸಾಕು, ಮತ್ತೊಂದನ್ನ ಸಹಿಸೋ ಶಕ್ತಿ ನಮ್ಗಿಲ್ಲ, ಏನೂ ಆಗೋದ್ ಬೇಡಪ್ಪ, ಹೋಗೋ ಮನೆಗೆ ಆರಾಮಾಗಿ ಹೋಗೋ. ಅಜಿತ್ ಹೇಳ್ತಾನೆ, ಕಾನೂನು ಪ್ರಕಾರ ನಾನು ಕ್ರಮ ಕೈಗೊಳ್ತೀನಿ ಮಾವ, ನಾನ್ ಮಾತು ಕೊಡ್ತಾ ಇದ್ದೀನಿ, ಏನೂ ಆಗಲ್ಲ ಭೂಮಿಗೆ, ನೀವು ಹೊರಡಿ ನೀವು ಅಂತ ಹೇಳಿ ಕಳಿಸ್ತಾನೆ ಮಾವನ್ನ. ಸಂಗೀತ ಮನೆಗೆ ಹೋಗ್ಬೇಕು ಸೀದಾ ನೀನು ಅಂತ ಹೇಳಿ ಕಳಿಸ್ತಾರೆ. ಈ ಕಡೆ ಖುಷಿಯಾಗಿ ಕೂತಿರ್ತಾಳೆ. ಜೊತೆನಲ್ಲಿ ಇನ್ ಇಲ್ಲಿ ಅಜಿತ್ ಏನ್ ಹೇಳ್ತಾನೆ ಅದೇ ಪ್ರಕಾರ ಅಜಿತ್ ಹೊರಡ್ತಾನೆ. ಅಜಿತ್ ಹೋಗಿದ್ದು ಪೊಲೀಸ್ ಇನ್ಸ್ಪೆಕ್ಟರ್ ಡ್ರೆಸ್ ಹಾಕೊಂಡು ಕಾನೂನು ಪ್ರಕಾರನೇ ಅವಳನ್ನ ಅರೆಸ್ಟ್ ಮಾಡ್ಲಿಕ್ಕೆ ಅಂತ ಹೋಗಿ, ಅಲ್ಲ ಸಾಕ್ಷಿ ನಿನ್ನನ್ನು ಅರೆಸ್ಟ್ ಮಾಡಿದ್ರೆ ಗುಂಡಿಟ್ಬಿಟ್ಟು ಹಣೆಗೆ ಗುಂಡಿಟ್ಬಿಟ್ಟು ಹೇಳ್ತಾನೆ, ಗನ್ನಲ್ಲಿ ಇದೇ ಗನ್ನಲ್ಲಲ್ವಾ ಭೂಮಿಗೆ ನೀನ್ ಶೂಟ್ ಮಾಡಿದ್ದು, ಹೌದಲ್ವಾ, ನಾನೊಂದು ಅಂದಾಜ್ ಮೇಲೆ ಹೇಳ್ತಾ ಇದ್ದೀನಿ, ನೀನು ಇದೇ ಶೂ ಗನ್ನಲ್ಲಿ ಶೂಟ್ ಮಾಡಿದೀಯ, ನಿಂದೆಲ್ಲ ಪ್ರೂಫು ಕೂಡ ಇದಕ್ಕೆ ಇದ್ರಲ್ಲೇ ಇದೆ, ಹಾಗಾಗಿ ನಿನ್ನನ್ನು ಅರೆಸ್ಟ್ ಮಾಡ್ತಾ ಇದ್ದೀನಿ, ಈ ಸಂದರ್ಭದಲ್ಲಿ ನೀನು ಯಾರು ಬಂದ್ರೂ ಕೂಡ ತಪ್ಪಿಸ್ಕೊಳಕ್ಕಾಗೋದಿಲ್ಲ ಅಂತ ಹೇಳಿ ಅವಳನ್ನ ಎಳ್ಕೊಂಡು ಹೋಗೋಕೆ ಪೇದೆಗೆ ಹೇಳ್ತಾನೆ. ಮಹಿಳಾ ಪೇದೆ ಅವಳನ್ನ ಹಿಡ್ಕೊಳ್ತಿದ್ದಾಗ ಬಿಡ್ರಿ ನನ್ನ ಬಿಡ್ರಿ ನನ್ನ ಅಂತಾರೆ. ಏನ್ ಮಾಡಿದ್ರು ಕೂಡ ಬಿಡೋದಿಲ್ಲ, ದರ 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 ಎಳ್ಕೊಂಡು ಹೋಗ್ತಾರೆ ಸ್ಟೇಷನ್ಗೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತಾನಂದ ಧನ್ಯವಾದಗಳು.